ಮಾಡ್ತಾ ಇದ್ದಾರೆ. ಸೊ ನಾನು ಜಿಲ್ಲಾಧಿಕಾರಿಗಳ ಮಾಡಿದಂಥ ಇದನ್ನು ನಾನು ಖಂಡಿಸ್ತಾ ಇದ್ದೀನಿ, ವಿರೋಧಿಸ್ತಾ ಇದ್ದೀನಿ. ಈ ರೀತಿಯ ಪ್ರವೃತ್ತಿಗೆ ನಾನು ಹೈಕೋರ್ಟ್ ಮೂಲಕ ಜಿಲ್ಲಾಧಿಕಾರಿಗಳ ಮೇಲೇ ಕ್ರಮ ತಗೋಬೇಕು. ಸುಮ್ಮನೆ ದಾರಿ ತಪ್ಪಿಸುವಂಥ 39 ಕೇಸ್ ಇದಾವೆ ಇವ್ರ ಮೇಲೆ ಅಂತನ್ನುವಂಥದ್ದು ಸರಿಯಲ್ಲ ಅಂತನ್ನುವಂಥದ್ದು ನಂಬರ್ 1. ಇನ್ನು ಎರಡನೇದು, ಇಲ್ಲಿಯ ರಾಮನಗರದ ಸ್ಥಿತಿಗತಿ ಸಂಬಂಧಪಟ್ಟ ಇತ್ತೀಚೆಗೆ ರಾಮೋತ್ಸವ ಬಹಳ ದೊಡ್ಡ ಪ್ರಮಾಣದಲ್ಲೇ ಆಯಿತು. ಅದು ರಾಜಕೀಯ ದೃಷ್ಟಿಯಿಂದನೋ ಅಥವಾ ಇನ್ಯಾವುದೋ ಸಾಮಾಜಿಕ ದೃಷ್ಟಿಯಿಂದಲೋ ಅದು ಎರಡನೇ ಮಾತು. ಆದರೆ ಮಾಡಿದ್ದಂತೂ ಅದ್ಭುತವಾಗಿ ಮಾಡಿದ್ದಾರೆ. ಮನೆ ಮನೆಗೆ ವಿಚಾರ ವಿಷಯ ರಾಮನ ಕುರಿತು ಅದಂಥದ್ದನ್ನು ತಲುಪಿಸಿದ್ದಾರೆ. ನಾನು ಈ ಸರ್ಕಾರಕ್ಕೆ ಅಥವಾ ಇಲ್ಲಿಯ ಯಾರು ರಾಮನ ಒಪ್ಪೋಲ್ಲ, ಹಿಂದೂ ದೇವತೆಯನ್ನು ಒಪ್ಪಲ್ಲ, ಅವ್ರು ಕುರಾನೇ ಹೇಳುತ್ತೆ, ಅಲ್ಲ ಬಿಟ್ಟರೆ ದೇವರು ಬೇರೆ ದೇವರನ್ನು ಪೂಜೆ ಮಾಡೋಂಗಿಲ್ಲ, ಒಪ್ಪಂಗಿಲ್ಲ ಅಂತನ್ನುವಂಥದ್ದು ಕುರಾನೇ ಹೇಳುತ್ತೆ. ಆದರೆ ಕೂಡ ರಾಮೋತ್ಸವ ಮಾಡಿದ್ದಕ್ಕೆ ನಾನು ಇಕ್ಬಾಲ್ ಹುಸೇನ್ ಅವರಿಗೆ ಅಭಿನಂದನೆಗಳನ್ನು ಹೇಳ್ತಾ ಇದ್ದೀನಿ. ಹೇಗೆ ರಾಮೋತ್ಸವವನ್ನು ನೀವು ಆಚರಣೆ ಮಾಡಿದ್ರಿ, ಅದೇ ಮಾದರಿಯಲ್ಲಿ 3 ವರ್ಷದ ಹಿಂದೆ BJP ಸರ್ಕಾರ ಇದ್ದಾಗ ಇಲ್ಲಿ ರಾಮನಗರ ಹೆಸರು ಬಂದಿದ್ದೇ ಆ ರಾಮನ ಬೆಟ್ಟದ ಇದರ ಐತಿಹಾಸಿಕವಾದಂತಹ ಆ ಬೆಟ್ಟದ ಇದರಿಂದ. ಅಲ್ಲಿ ಆ ಅಯೋಧ್ಯದ ರಾಮನ ದೇವಸ್ಥಾನದ ಮಾದರಿಯಲ್ಲೇ ನಾವು ದೇವಸ್ಥಾನವನ್ನು ಕಟ್ತೀವಿ ಅಂತ ಹೇಳಿ ನಿರ್ಧಾರ ಮಾಡಿ ಅದಕ್ಕೆಲ್ಲ ಯೋಜನೆಗಳಾಗಿದೆ, ಬ್ಲೂ ಪ್ರಿಂಟ್ ರೆಡಿ ಆಗಿದೆ, ಎಷ್ಟು ಅದಕ್ಕೆ ಖರ್ಚು ವೆಚ್ಚ ಕೂಡ ಯೋಚನೆ ಆಗಿದೆ. ಸೊ ಇವರು ಇಕ್ಬಾಲ್ ಹುಸೇನ್ ಅವರು ಇವರು ಚುನಾವಣೆಯಲ್ಲಿ ಪ್ರಚಾರದಲ್ಲಿ ಇದನ್ನು ಈ ವಿಷಯ ತಗೊಂಡಿದ್ದಾರೆ. ನಾನು ಗೆದ್ದ ನಂತರ ದೇವಸ್ಥಾನ ಕಟ್ತೀನಿ ಅಯೋಧ್ಯ ಮಾದರಿಯಲ್ಲಿ, ನೀವು ಯಾರು ಅಯೋಧ್ಯೆಗೆ ಹೋಗುವ ಅವಶ್ಯಕತೆ ಇಲ್ಲ, ಇಲ್ಲೇ ಅಯೋಧ್ಯ ಮಾದರಿಯಲ್ಲಿ ದೇವಸ್ಥಾನ ಕಟ್ಟಿ ರಾಮನ ದರ್ಶನ ನಿಮಗೆಲ್ಲರೂ ಮಾಡಿಸ್ತೀನಿ ಅಂತೇಳಿ ಬೊಗಳೆ ಬಿಟ್ಟಿದ್ದಾರೆ. ಈಗ 3 ವರ್ಷ ಆಯಿತು, ಒಂದೇ ಒಂದು ಶಬ್ದ ಮಾತಾಡ್ತಾ ಇಲ್ಲ. ಈ ರಾಮೋತ್ಸವದಲ್ಲಿ ಹೇಳಬೇಕಾಗಿತ್ತು, ಇಷ್ಟು ದೊಡ್ಡ ರಾಮೋತ್ಸವದ ಕಾರ್ಯಕ್ರಮ ಮಾಡಿದ್ದೀವಿ, ಬಂಡೆ ಮೇಲೆ ದೇವಸ್ಥಾನ ಕಟ್ತೀನಿ ಅಂತ ಹೇಳಬೇಕಾಗಿತ್ತು, ಒಂದೇ ಒಂದು ಶಬ್ದ ಇಲ್ಲ. ಸೊ ನಾನು ಹೇಳ್ತಾ ಇರೋದು, ಇದು ಬೂಟಾಟಿಕೆ, ಇದು ನಾಟಕ, ಇದು ಮೋಸ. ಇದು ಈ ಕ್ಷೇತ್ರದ ಹಿಂದೂಗಳಿಗೆ ಮಣ್ಣೆರಚಿ ಕಣ್ಣಲ್ಲಿ ಮಣ್ಣು ಹಾಕುವಂಥ ತಂತ್ರಗಾರಿಕೆ ಮಾಡ್ತಾ ಇದ್ರಿ, ಕುತಂತ್ರ ಮಾಡ್ತಾ ಇದ್ರಿ.
ಸೊ ಇದು ನಿಮಗೆ ಶೋಭೆ ತರುವಂತಹದ್ದಲ್ಲ. ಒಂದೊಂದು ಸಲ ಒಂದೊಂದು ರೀತಿ ಹೇಳಿ ನಾಟಕ ಮಾಡುವಂಥದ್ದು ಬಿಟ್ಬಿಡಿ. ಮತ್ತು ರಾಮನಗರ ಇದು ಹೆಸರು ಬಂದಿದ್ದೇ ರಾಮನ ಆ ಬಂಡೆಯ ಆ ಐತಿಹಾಸಿಕವಾದಂಥ ಸ್ಥಳದಲ್ಲಿ ರಾಮ ದೇವಸ್ಥಾನ ಕಟ್ತೀನಿ ಅಂತನ್ನುವಂಥದ್ದು ಹೇಳಬೇಕು. ಇಲ್ಲಾದರೆ ನಾವು ಆಂದೋಲನವನ್ನು ತಗೊಳ್ಬೇಕಾಗತ್ತೆ, ಹೋರಾಟವನ್ನು ತಗೊಳ್ಬೇಕಾಗತ್ತೆ ಅಂತನ್ನುವಂಥ ದತ್ತಪೀಠದ ಹೋರಾಟ ಇದೆ ನಮ್ಮ ಮುಂದೆ. ಅದೇ ಮಾದರಿಯಲ್ಲಿ ಹೋರಾಟವನ್ನು ಇಡೀ ರಾಜ್ಯಾದ್ಯಂತ ಕರೆ ಕೊಟ್ಟು ಚಲೋ ರಾಮನಗರ್ ಅಂತ ಕರೆ ಕೊಟ್ಟು ಹೋರಾಟ ಮಾಡಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ಇಲ್ಲಿಯ ಶಾಸಕರಿಗೆ ಕೊಡ್ತಾರೆ.